ಹಾಯ್ ಎಲ್ಲರಿಗೂ. ಟಡಾ! ಈ ಹೂವಿನ ಬಗ್ಗೆ ನಿಮಗೆ ಗೊತ್ತುಂಟಾ? ಇದಕ್ಕೆ ನಾವು ಸೂರ್ಯಕಾಂತಿ ಅಂತ ಹೇಳ್ತೇವೆ ಆಯಿತಾ. ಬಟ್ ಎಲ್ಲೋ ಕಲರ್ದು ಸೂರ್ಯಕಾಂತಿ ಕೂಡ ಹೌದು, ಬಟ್ ನಾವು ಈ ಹೂವಿಗೆ ಕೂಡ ಸೂರ್ಯಕಾಂತಿ ಅಂತಲೇ ಹೇಳೋದು. ಬೆಳಗ್ಗೆ ಶ್ವೇತ ಬಣ್ಣದಲ್ಲಿ ಇರ್ತದೆ, ಅಂದರೆ ಬಿಳಿ ಬಣ್ಣಕ್ಕೆ ಇರ್ತದೆ. ಬಟ್ ನೀವು ಸಂಜೆ ಆಗುವಾಗ ನೋಡುವಾಗ ನಿಮಗೆ ಇದು ಹೂವು ಅಲ್ವಾ ಅಂತ ಹೇಳಿ ನಿಮಗೆ ಡೌಟ್ ಆಗ್ತದೆ. ಅಂದರೆ ಒಂಥರ ಪಿಂಕ್ ರೆಡ್ ಮಿಕ್ಸ್ ಹಾಗೆ ಯೆಲ್ಲೋ, ಈ ಆಕಾಶ ಹೇಗೆ ಸಂಜೆಗಾಗುವಾಗ ಒಂಥರ ಬೇರೆ ಚಂದದ ಒಂದು ಬಣ್ಣಕ್ಕೆ ಟರ್ನ್ ಆಗ್ತದಲ್ಲ, ಆ ಬಣ್ಣದಲ್ಲಿ ಈ ಹೂ ಕೂಡ ಇರ್ತದೆ. ಅದು ಹೇಗೆ ಟರ್ನ್ ಆಗ್ತದೆ ಅಂತ ಹೇಳಿ ನನಗೆ ಸಹ ತುಂಬ ಕುತೂಹಲ ಉಂಟಾಯಿತಾ. ನಾನು ನಿಮಗೆ ಅದರ ಫೋಟೋವನ್ನು ಕೂಡ, ಆ ವಿಡಿಯೋವನ್ನು ಕೂಡ ನಾನು ಹಾಕ್ತೇನೆ. ಈಗ ನಾನು ಬೆಳಗ್ಗೆ ವಿಡಿಯೋ ಮಾಡ್ತಿರೋದು ಎಷ್ಟು ಚಂದ ಉಂಟು ಅಂತ ಹೇಳಿ ನೋಡಿ ಅಂತೆ. ದೇವರಿಗೆ ನಾವು ಇದನ್ನು ಅರ್ಪಣೆ ಮಾಡ್ತೇವೆ. ದೇವರಿಗೆ ಅರ್ಪಣೆ ಮಾಡುವಾಗ ಕೂಡ ಅಷ್ಟು ಚಂದ ಕಾಣ್ತದೆ. ಮೊಗ್ಗು ಕೂಡ ತುಂಬ ಉಂಟು. ಒಮ್ಮೆ ಒಂದು ಸ್ವಲ್ಪ ಗಿಡ ಉಂಟಾ ತೋರಿಸ್ತೇನೆ ನಿಮಗೆ. ಗಿಡ ದೊಡ್ಡಾದ ತಕ್ಷಣ ಉಂಟಲ್ಲ, ಅದರಲ್ಲಿ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಿಸಿಲು ಒಂದು ಸಿಗಬೇಕಷ್ಟೆ. ಒಂದು ಸ್ವಲ್ಪ ಮಳೆಗಾಲದಲ್ಲೆಲ್ಲ ಕಮ್ಮಿ ಅಂತಲೇ ಹೇಳ್ಬೋದು. ಬಿಸಿಲೆಲ್ಲ ಇರುವಾಗ ತುಂಬ ಹೂವಾಗ್ತದೆ. ಹೂವಾಗಲಿಕ್ಕೆ ಸ್ಟಾರ್ಟ್ ಆದರೆ ತುಂಬ ಅಂದರೆ ತುಂಬ ಆಗ್ತದೆ. ಗಿಡ ತುಂಬ ಎತ್ತರಕ್ಕೆ ಬೆಳೀತದೆ. ನಾನು ತೋರಿಸ್ತೇನೆ, ಈ ಕೊಡಿ ನೋಡಿ ಅಂತೆ, ಎಷ್ಟು ಎತ್ತರಕ್ಕೆ ಬೆಳೀತದೆ ನೋಡಿ. ಹೂ ಎಷ್ಟು ಚಂದ ಉಂಟು ನೋಡಿ ಅಂತೊಮ್ಮೆ. ಬಿಳಿ ಬಣ್ಣ, ಮಿಡಲಲ್ಲಿ ಒಂಥರ ಚಂದ ಉಂಟು. ಸೂರ್ಯಕಾಂತಿ ಅಂತ ಹೇಳುದು ನಾವು. ಮೋಸ್ಟ್ಲಿ ಸಂಜೆಗಾಗುವಾಗ ಅದರ ಬಣ್ಣವನ್ನು ಚೇಂಜ್ ಮಾಡ್ಕೊಳ್ತದಲ್ಲ, ಅದರಿಂದ ಸೂರ್ಯನ ಈ ಬಣ್ಣದಿಂದ ಅದು ಕಾಂತಿಯನ್ನು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಸೂರ್ಯಕಾಂತಿ ಅಂತ ಕೂಡ ಹೆಸರು ಬಂದಿರ್ಬೋದು, ಗೊತ್ತಿಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ. ಸೊ ನಾನು ಇದರ ಈಗ ವಿಡಿಯೋ, ಸಂಜೆಯ ವಿಡಿಯೋ ಕೂಡ ನಿಮಗೆ ಹಾಕ್ತೇನೆ. ಟಡಾ! ನೋಡಿ ಅಂತೆ ಬಿಳಿ ಬಣ್ಣದ ಹೂ ಹೇಗೆ ಪಿಂಕ್ ಬಣ್ಣಕ್ಕೆ ತಿರುಗಿದೆ ಅಂತ ಹೇಳಿ. ಸಂಜೆ ಆಗಿದೆ, ಈಗ ಬಿಳಿ ಬಣ್ಣದಂಥ ಹೂ ಬೆಳಗ್ಗೆ ಇದ್ದದ್ದು ಪಿಂಕ್ ಕಲರ್ಗೆ ಟರ್ನ್ ಆಗಿದೆ. ಇದೀಗ ನಾನು ಸಂಜೆ ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಪ್ರಕಾರ ಇದು ಸೂರ್ಯನ ಅಂಶವನ್ನು ತಕೊಂಡು ಮೋಸ್ಟ್ಲಿ ಈ ಕಲರ್ಗೆ ಚೇಂಜ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ತುಂಬ interesting ಉಂಟಾಯ್ತಾ. ಇದಕ್ಕೆ ನಾನು ಹೇಳಿದಲ್ಲ ಬಿಳಿ ಬಣ್ಣದ ಸೂರ್ಯಕಾಂತಿ ಅಂತ, ಈಗ ಇದು ಪಿಂಕ್ ಬಣ್ಣದ ಸೂರ್ಯಕಾಂತಿ ಆಗಿದೆ. ಎಷ್ಟು ಚೆಂದ ಉಂಟು ಅಂತ ನೋಡಿ ಅಂತೆ. ನಾನು ಇನ್ನೊಂದು ಹೂ ಕೂಡ ಇತ್ತಲ್ಲ, ಅದನ್ನು ಕೂಡ ತೋರಿಸ್ತೇನೆ. ಅದು ಕೂಡ ಪಿಂಕ್ ಬಣ್ಣಕ್ಕೆ ಚೇಂಜ್ ಮಾಡಿದೆ ನನ್ನ ಕಲರನ್ನು. ಚಂದ ಉಂಟು. ಹೇಗೆ ಅಲ್ಲ, ತುಂಬ interesting ಅಂತ ಅನ್ನಿಸ್ತದೆ. ನಾನು ಯಾವ ಹೂವು ಕೂಡ ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗ್ಬೋದೋ ಏನೋ, ಬಾಡಿದಾಗೆ ಆಗ್ಬೋದು, ಬಟ್ ಈ ಥರ ತನ್ನ ಬಣ್ಣವನ್ನು ಚೇಂಜ್ ಮಾಡುವಂತಹ ಹೂವನ್ನು ನಾನು ನೋಡಿರಲಿಲ್ಲ. ತುಂಬ ಚಂದ ಉಂಟಾಯ್ತಾ. ಇದು ನಾವು ದೇವರಿಗೆ ಇಟ್ಟಾಗ ಸಹ ಹೀಗೆ ತನ್ನ ಬಣ್ಣವನ್ನು ಅಲ್ಲಿ ಕೂಡ ಚೇಂಜ್ ಮಾಡ್ತದೆ. ಬಿಸಿಲಿಗೆ ಇರಬೇಕು ಅಂತ ನಾನು ಅಂದ್ಕೊಳ್ತೇನೆ, ಎಂತ ಅಂತ ಅಷ್ಟು ನನಗೂ ಕ್ಲಿಯರ್ ಇಲ್ಲ.
ಎಷ್ಟು ಚಂದ ಉಂಟಂತ ನೋಡಿ ಅಂತೆ. ಬಿಳಿ ಬಣ್ಣದ ಸೂರ್ಯಕಾಂತಿ ಪಿಂಕ್ ಬಣ್ಣದ ಸೂರ್ಯಕಾಂತಿಯಾಗಿ ಟರ್ನ್ ಆಗಿದೆ. ನಿಮ್ಮ ಮನೇಲಿ ಸಹ ಇದು ಉಂಟಾ? ಈ ಗಿಡವನ್ನು ಎಲ್ಲಾದರೂ ಸಿಕ್ಕಿದ್ರೆ ನೀವು ಸಹ ಬೆಳೆಸಿ, ಹೂವಾಗುವಾಗ ನೀವು ಸಹ ನೋಡಿ ಆಯಿತಾ. ತುಂಬ interesting ಉಂಟು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.